ಹಾಯ್ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ Ashada ಮತ್ತು ಶ್ರಾವಣದಲ್ಲಿ ಮಾಡುವಂತಹ ಒಂದು ವಿಶೇಷವಾದ ಬೇವಿನ ಸೊಪ್ಪಿನ ದೀಪಾರಾಧನೆನ ಹೇಗೆ ಮಾಡೋದು, ಯಾವ ಸಮಯದಲ್ಲಿ ಮಾಡೋದು, ಅದರಲ್ಲೂ ಸಹ ನಿಮ್ಮನೇಲಿ ಮಕ್ಕಳಿದ್ರೆ ಈ ಒಂದು ದೀಪಾರಾಧನೆನ ಮಾಡಿ ನೋಡಿ, ತುಂಬಾ ಒಳ್ಳೆಯದಾಗತ್ತೆ. ಜೊತೆಗೆ ಮನೇಲಿ ನೆಮ್ಮದಿ ಶಾಂತಿಗೋಸ್ಕರ ತುಂಬಾ ಸರಳವಾಗಿ ಈ ಒಂದು ಪೂಜೆನ ಮಾಡ್ಕೊಬೋದು. ಈ ಪೂಜೆನ ಮನೇಲಿ ಮತ್ತು ದೇವಸ್ಥಾನದಲ್ಲಿ ಎರಡೂ ಕಡೆನೂ ಸಹ ಮಾಡ್ಬೋದು. ನಾನಿಲ್ಲಿ ಮನೇಲಿ ಯಾವ ರೀತಿಯಾಗಿ ಮಾಡೋದು ಅಂತ ಮೊದಲು ನಿಮಗೆ ತೋರಿಸ್ಬಿಡ್ತೀನಿ. ಮನೇಲಿ ಈ ಪೂಜೆ ಮಾಡೋರಾದರೆ ಮನೆಯ ಅಂಗಳ ಅಥವಾ ಮನೆಯ ಹಾಲ್ ಅಂತ ಏನು ಕರಿತೀವಿ, ಆ ಮಧ್ಯಭಾಗದಲ್ಲಿ ನೆಲನೆಲ್ಲ ಕ್ಲೀನಾಗಿ ಶುಚಿ ಮಾಡಿಕೊಂಡು ಅಲ್ಲಿ ಅರಿಶಿನ ಪೇಸ್ಟನ್ನು ಈ ರೀತಿಯಾಗಿ ಹಚ್ಚಬೇಕು. ನೀವು ಎಷ್ಟು ದೊಡ್ಡದಾಗಿ ಪೂಜೆ ಮಾಡ್ಕೊಳ್ತೀರಾ ಅಷ್ಟು ದೊಡ್ಡದಾಗಿ ನೀವು ನೆಲಕ್ಕೆ ಅರಿಶಿನ ಹಚ್ಕೋಬೇಕಾಗತ್ತೆ. ನಾನಿಲ್ಲಿ ಚಿಕ್ಕದಾಗಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಮಾತ್ರ ಅರಿಶಿನ ಹಚ್ಕೊಂಡಿದ್ದೀನಿ. ನಂತರ ಅದ್ರ ಮೇಲ್ಗಡೆ ರಂಗೋಲಿನ ಬಿಡಬೇಕು. ಯಾವುದಾದ್ರೂ ರಂಗೋಲಿ ಬಿಡಿ, ಒಟ್ಟಿನಲ್ಲಿ ಆ ಅರಿಶಿನದ ಮೇಲ್ಗಡೆ ನಾವು ರಂಗೋಲಿನ ಹಾಕೋಬೇಕಾಗತ್ತೆ. ಕೆಲವೊಬ್ಬರು ನನಗೆ ಕಮೆಂಟ್ ಮಾಡಿದ್ರಿ, ಲಾಸ್ಟ್ ಟೈಮ್ ನಾನು ಈ ರೀತಿ ನೆಲಕ್ಕೆ ಅರಿಶಿನ ಹಚ್ಚಿ ನಂತರ ಪೂಜೆ ಮಾಡಿದ್ರಿಂದ ಕೇಳಿದ್ರಿ ಯಾಕೆ ನೆಲಕ್ಕೆ ಅರಿಶಿನ ಹಚ್ಚಬೇಕಂತ. ಯಾಕೆ ಅಂತಂದರೆ ಆ ನೆಲದ ಮೇಲೆ ನಾವು ಊಟ ಮಾಡಿರ್ತೀವಿ, ಓಡಾಡಿರ್ತೀವಿ, ಎಷ್ಟೇ ನಾವು ಶುಚಿ ಮಾಡ್ಕೊಂಡಿದ್ರೂ ಸಹ ಅಷ್ಟು ಶುದ್ಧ ಅಂತ ಅನ್ಸಲ್ಲ. ಅದಕ್ಕೋಸ್ಕರ ಅರಿಶಿನ ಪೇಸ್ಟನ್ನು ನಾವು ಆ ನೆಲದ ಮೇಲ್ಗಡೆ ಈ ರೀತಿಯಾಗಿ ಹಚ್ಚಿದ್ರೆ ಆ ಜಾಗ ಶುಚಿ ಆಯಿತು ಅಂತ ಅನ್ನೋ ಒಂದು ನಂಬಿಕೆ ಇದೆ. ಅದಕ್ಕೋಸ್ಕರ ಮಾತ್ರನೇ ಅರಿಶಿನ ಹಚ್ಚೋದು. ರಂಗೋಲಿನ ಬಿಡಿಸಿದ ಮೇಲೆ ಅದ್ರ ಮೇಲ್ಗಡೆಗೆ ಬೇವಿನ ಎಲೆಗಳನ್ನ ಹಾಕೋಬೇಕು. ಬೇಕಿದ್ರೆ ನೀವು ಬೇವಿನ ಎಲೆಗಳನ್ನ ಕಡ್ಡಿ ಸಮೇತನೇ ಇಡ್ಬೋದು. ಆ ರೀತಿ ಇಡೋದ್ರಿಂದ ಅದ್ರ ಮೇಲೆ ತಟ್ಟೆ ಇಡ್ತೀವಲ್ಲ, ಆಗ ತಟ್ಟೆ ಸ್ವಲ್ಪ ಅಳ್ಳಾಡುತ್ತೆ ಅನ್ನೋ ಕಾರಣಕ್ಕೆ ಬರೀ ಎಲೆಗಳನ್ನ ಮಾತ್ರ ಹಾಕ್ಕೊಂಡಿದ್ದೀನಿ. ಒಂದು ವೇಳೆ ನೀವು ದೇವಸ್ಥಾನದಲ್ಲಿ ಮಾಡೋದಾದರೆ ಈ ತಟ್ಟೆ ಇಟ್ಟ ಮೇಲೆ ನಾನೇನು ಪ್ರತಿಯೊಂದು ವಸ್ತು ಅಥವಾ ಪ್ರತಿಯೊಂದು ವಿಧಾನನ ತೋರಿಸ್ತಾ ಇದ್ದೀನಿ, ಅದನ್ನು ದೇವಸ್ಥಾನದಲ್ಲೇ ಮಾಡ್ಬೋದು. ಆ ಜೊತೆಗೆ ನೀವು ದೇವಸ್ಥಾನದಲ್ಲಿ ಮಾಡಬೇಕಂದ್ರೆ ಪ್ರತಿಯೊಂದನ್ನು ದೇವಸ್ಥಾನಕ್ಕೆ ತಗೊಂಡೋಗಿ ಅಲ್ಲಿ ನೀವು ಈ ರೀತಿಯಾಗಿ ತಯಾರಿ ಮಾಡಿಕೊಂಡು ಪೂಜೆ ಮಾಡಬೇಕಾಗತ್ತೆ. ಜೊತೆಗೆ ದೇವಸ್ಥಾನದಲ್ಲಿ ಮಾಡೋರಾದರೆ ಅಡಿಕೆ ತಟ್ಟೆನ ಉಪಯೋಗಿಸ್ಕೊಳ್ಳಿ. ಆಗ ನೀವು ಪೂಜೆ ಮಾಡಿಬಿಟ್ಟು ಆ ತಟ್ಟೆನ ಅಲ್ಲೇ ಬಿಟ್ಟು ಬರ್ಬೋದು. ಮನೇಲಿ ಮಾಡೋರಾದರೆ ಈ ರೀತಿ ಹಿತ್ತಾಳೆ ತಟ್ಟೆ ಅಥವಾ ತಾಮ್ರದ ತಟ್ಟೆ, ಬೆಳ್ಳಿ ತಟ್ಟೆ ಯಾವುದು ಇಲ್ಲ ಅಂತಂದರೆ ಅಡಿಕೆ ತಟ್ಟೆನೇ ಸಹ ಮನೆಗೂ ಉಪಯೋಗಿಸ್ಕೋಬೋದು. ಈಗ ತಟ್ಟೆ ಮೇಲ್ಗಡೆ ಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಬೇವಿನ ಸೊಪ್ಪು ಹಾಕೋದಕ್ಕಿಂತ ಮುಂಚೆ ಬೇವಿನ ಸೊಪ್ಪನ್ನು ಚೆನ್ನಾಗಿ ತೊಳೆದು ನಂತರ ಬಳಸ್ಕೊಳ್ಳಿ. ಬೇವಿನ ಸೊಪ್ಪೆಲ್ಲ ಇಟ್ಟು ಅದಕ್ಕೆ ಅರಿಶಿನ, ಕುಂಕುಮ ಮತ್ತು ಅಕ್ಷತೆನ ಹಾಕ್ಕೊಳ್ತಾ ಇದ್ದೀನಿ. ಈ ಒಂದು ಪೂಜೆನ ಯಾವಾಗ ಮಾಡಬೇಕಂದ್ರೆ Ashada ಮಾಸದಲ್ಲಿ ಬರುವಂತಹ ಗುಪ್ತ ನವರಾತ್ರಿ ದಿನ ಈ ಒಂದು ದೀಪಾರಾಧನೆನ ಮಾಡ್ಬೋದು. ಅಥವಾ ನವರಾತ್ರಿ ಒಂಬತ್ತು ದಿನ ಇರುತ್ತಲ್ಲ, ಆ ದಿನದಲ್ಲಿ ಒಂದು ದಿನ ನೀವು ಈ ದೀಪಾರಾಧನೆನ ಮಾಡ್ಬೋದು. ಎಷ್ಟು ದಿನ ಮಾಡಬೇಕು ಅಂತ ಕೇಳೋರಾದರೆ ಇದಕ್ಕೆ ಎಷ್ಟು ದಿನ ಅಂತ ಇಲ್ಲ, ಪ್ರತಿ ಶುಕ್ರವಾರ ಮೂರು ವಾರ ಮಾಡ್ಕೋಬೋದು ನೀವು, ಅಥವಾ ಐದು ವಾರ ಮಾಡ್ಬೋದು, ಅಥವಾ ಶುಕ್ರವಾರ ಒಂದೇ ದಿನನೂ ಸಹ ಮಾಡ್ಬೋದು. ಅದರಲ್ಲೂ ವಿಶೇಷವಾಗಿ Ashada ಮತ್ತು ನವರಾತ್ರಿ ಸಮಯದಲ್ಲಿ ಈ ಒಂದು ದೀಪಾರಾಧನೆನ ಮಾಡ್ತಾರೆ. ನಿಮ್ಮನೇಲಿ ಮಕ್ಕಳಿದ್ರೆ ಅವ್ರಿಗೆ ಜ್ವರ ಬರೋದು ಅಥವಾ ಪದೇ ಪದೇ ಆರೋಗ್ಯದ ಸಮಸ್ಯೆ ಆಗೋದು, ಅಮ್ಮ ಆಗೋದು, ಈ ರೀತಿಯೆಲ್ಲ ಆಗ್ತಾ ಇದ್ರೆ ಈ ಒಂದು ದೀಪಾರಾಧನೆ ಮಾಡೋದ್ರಿಂದ ಅದು ಕಡಿಮೆ ಆಗ್ತಾ ಬರುತ್ತೆ. ಈ ಒಂದು ದೀಪಾರಾಧನೆನ ಸಂಜೆ ಐದೂವರೆಯಿಂದ ಏಳು ಗಂಟೆ ಅಂದರೆ ಗೋಧೂಳಿ ಲಗ್ನದಲ್ಲಿ ಈ ಒಂದು ಪೂಜೆ ಮಾಡೋದ್ರಿಂದ ವಿಶೇಷವಾದ ಫಲ ಸಿಗುತ್ತೆ. ಅದಕ್ಕೋಸ್ಕರ ಈ ಒಂದು ಪೂಜೆನ ಸಂಜೆ ಮಾತ್ರನೇ ಮಾಡೋದು.
ಈ ದೀಪಾರಾಧನೆಗೆ ವಿಶೇಷವಾಗಿ ಒಂದು ಹೊಸ ಮಡಿಕೆ ಮತ್ತು ಒಂದು ಹೊಸ ದೀಪನ ತಗೋಬೇಕು. ಈ ಮಡಿಕೆನ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೆ, ಮಡಿಕೆ ಮತ್ತು ಮಣ್ಣಿನ ದೀಪನ. ಅದಕ್ಕೆ ಅರಿಶಿನದ ಪೇಸ್ಟನ್ನು ಎಲ್ಲ ಕಡೆಗೂ ಸಹ ಚೆನ್ನಾಗಿ ಹಚ್ಕೋಬೇಕು. ದೇವಿಗೆ ಅಂದರೆ ಶಕ್ತಿ ದೇವತೆಗಳಿಗೆ ಈ ಒಂದು ಬೇವಿನ ಸೊಪ್ಪಾಗಿರ್ಬೋದು ಅಥವಾ ಅರಿಶಿನ ಇರ್ಬೋದು ತುಂಬಾ ಪ್ರಿಯ ಆದಿದ್ರಿಂದ ದೀಪಕ್ಕೆ ಮತ್ತು ನಾವು ತಗೊಂಡಿರುವಂತಹ ಮಡಿಕೆಗೆ ಅರಿಶಿನ ಚೆನ್ನಾಗಿ ಹಚ್ಚಿ ಪೂಜೆ ಮಾಡಿದ್ರೆ ನಾವು ಮಾಡುವಂತಹ ದೀಪಾರಾಧನೆ ದೇವಿಗೆ ಬೇಗ ಸಲ್ಲುತ್ತೆ ಅನ್ನೋ ಒಂದು ಆ ನಂಬಿಕೆ ಮೇಲೆ ಇದಕ್ಕೆ ಚೆನ್ನಾಗಿ ಅರಿಶಿನ ಹಚ್ಚಿ ನಾವು ದೀಪಾರಾಧನೆ ಮಾಡ್ಕೋಬೇಕು. ಈ ಅರಿಶಿನದ ಜೊತೆ ಬೇಕಿದ್ರೆ ನೀವು ನೀರು ಬದಲಾಗಿ ಸ್ವಲ್ಪ ಹಾಲನ್ನು ಹಾಕಿಬಿಟ್ಟು ಸಹ ಅರಿಶಿನ ನೀವು ಪೇಸ್ಟ್ ಮಾಡಿಕೊಂಡು ಈ ರೀತಿ ದೀಪಗಳಿಗೆ ಹಚ್ಕೋಬೋದು. ಈಗ ನೋಡಿ, ಇಲ್ಲಿ ದೀಪ ಮತ್ತು ಮಡಿಕೆಗೆ ಎರಡಕ್ಕೂ ಸಹ ಅರಿಶಿನ ಹಚ್ಚಿ ಇಟ್ಕೊಂಡಿದ್ದೀನಿ. ಈ ದೀಪನ ಸ್ವಲ್ಪ ಒಣಗೋದಕ್ಕೆ ಬಿಡಬೇಕು. ಯಾಕೆ ಅಂತ ಅಂದರೆ ಹಸಿ ಇದ್ದರೆ ನಾವು ದೀಪನ ಹಚ್ಚಿದಾಗ ಸ್ವಲ್ಪ ಆರೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ದೀಪನ ಸ್ವಲ್ಪ ಒಣಗೋದಕ್ಕೆ ಬಿಡಬೇಕು. ಇಲ್ಲಿ ನಾನು ದೀಪ ಮತ್ತು ಆ ಮಡಿಕೆ ಎರಡಕ್ಕೂ ಸಹ ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ಒಂದು ವೇಳೆ ನೀವು ಒಂದು ವಾರ ಮಾತ್ರ ಈ ದೀಪಾರಾಧನೆ ಮಾಡ್ತೀನಿ ಅನ್ನೋರು ಹೊಸ ಮಡಿಕೆ ಹೊಸ ದೀಪನ ಬಳಸ್ಕೋಬೋದು. ಇಲ್ಲ ನಾನು ಮತ್ತೆ ಮೂರು ವಾರ ಅಥವಾ ಐದು ವಾರ ಮಾಡ್ತೀನಿ ಅಂತ ಅನ್ನೋರಾದರೆ ಈ ವಾರ ಬಳಸಿದಂತಹ ಮಡಿಕೆ ಮತ್ತು ದೀಪನೇ ಚೆನ್ನಾಗಿ ತೊಳೆದು ಮುಂದಿನ ವಾರಕ್ಕೆ ನೀವು ಇದೇ ರೀತಿಯಾಗಿ ಇಟ್ಟು ಪೂಜೆ ಮಾಡ್ಕೋಬೇಕಾಗತ್ತೆ. ಈಗ ನಾನು ಅಲಂಕಾರ ಮಾಡಿಟ್ಟಿದಂತಹ ಮಡಿಕೆನ ಆ ತಟ್ಟೆ ಬೇವಿನ ಸೊಪ್ಪಿನ ಮಧ್ಯಭಾಗದಲ್ಲಿ ಇಟ್ಟು ಅದಕ್ಕೆ ತುಂಬಿದ ಬಿಂದಿಗೆಯಿಂದ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಅರಿಶಿನ ಕುಂಕುಮ ಅಕ್ಷತೆನ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೇನೆ ಬೇವಿನ ಎಲೆ ಐದು ಅಥವಾ ಒಂಬತ್ತಿರುವಂತಹ ಬೇವಿನ ಎಲೆನ ತಗೊಂಡು ಈ ಮಡಿಕೆ ಒಳಗಡೆ ಸೇರಿಸ್ಕೋಬೇಕು. ಆ ಬೇವಿನ ಎಲೆ ಎಲ್ಲೂ ಸಹ ಹರಿದಿರಬಾರ್ದು, ತುದಿ ಸಹ ಕಟ್ಟಾಗಿರಬಾರ್ದು. ಕ್ಲೀನಾಗಿರುವಂತಹ ಬೇವಿನ ಸೊಪ್ಪನ್ನು ತಗೊಂಡು ಈ ಮಡಿಕೆ ಒಳಗಡೆ ಈ ರೀತಿಯಾಗಿ ಹಾಕೊಳ್ಳಿ. ಈ ರೀತಿಯಾಗಿ ಹಾಕಿದ್ಮೇಲೆ ಇದ್ರ ಮೇಲ್ಗಡೆಗೆ ನಾವು ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡಿಟ್ಟಿದಂತಹ ದೀಪನ ಇಡ್ತಾ ಇದ್ದೀನಿ. ಯಾವಾಗಲೂ ನಾವು ದೀಪನ ಇಟ್ಟ ಮೇಲೆ ಮೊದಲೇ ಬತ್ತಿನ ಹಾಕಬಾರ್ದು, ಮೊದಲು ಎಣ್ಣೆನ ಹಾಕಿ ನಂತರ ಬತ್ತಿನ ಸೇರಿಸ್ಕೋಬೇಕು. ಇಲ್ಲಿ ನಾನು ಎಳ್ಳೆಣ್ಣೆನ ಸೇರಿಸ್ಕೊಂಡಿದ್ದೀನಿ. ಈ ಜೊತೆಗೆ ಬತ್ತಿ ಎರಡು ಬತ್ತಿನ ಒಂದು ಬತ್ತಿ ಮಾಡಿ ಸೇರಿಸ್ಕೋಬೇಕು. ಯಾವುದೇ ದೀಪ ಆದರೂ ನೀವು ಐದು ದೀಪ ಹಚ್ಚಿದ್ರೂ ಸಹ ಅದಕ್ಕೆ ನಾವು ಬತ್ತಿನ ಒಂದು ಸೇರಿಸ್ಕೋಬಾರ್ದು, ಎರಡು ಬತ್ತಿನ ಒಂದು ಮಾಡಿನೇ ಸೇರಿಸ್ಬೇಕು. ಬತ್ತಿನ ಸೇರಿಸಿದ ಮೇಲೆ ದೀಪನ ನಾನು ಸೂರ್ಯ ಹುಟ್ಟೋ ಕಡೆಗೆ ಆ ಬತ್ತಿನ ತಿರುಗಿಸಿ ಇಟ್ಕೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಯಾವ ಕಡೆ ಸೂರ್ಯ ಹುಟ್ಟುತ್ತೆ ಆ ಕಡೆಗೆ ನೀವು ದೀಪನ ಮುಖ ಮಾಡಿ ಇಡಬೇಕಾಗತ್ತೆ. ಇದಕ್ಕೆ ಇವಾಗ ಹೂವು ಮತ್ತು ಗುಲಾಬಿಯಿಂದ ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ಶಕ್ತಿ ದೇವತೆಗಳಿಗೆ ಅಥವಾ ಹೆಣ್ಣು ದೇವರುಗಳಿಗೆ ಹಳದಿ ಮತ್ತು ಕೆಂಪು ಬಣ್ಣದ ಹೂವು, ಇಲ್ಲ ಅಂತ ಅಂದರೆ ಮಲ್ಲಿಗೆ ಹೂವಿನ ಬಳಸೋದ್ರಿಂದ ದೇವಿ ಆ ಹೂವು ಮತ್ತು ಆ ಪರಿಮಳಕ್ಕೆ ಒಲಿತಾರೆ ಅನ್ನೋ ನಂಬಿಕೆ ಮೇಲೆ ಈ ಇಷ್ಟು ಹೂಗಳನ್ನ ಇಡ್ತಾರೆ. ನಾನಿಲ್ಲಿ ಸೇವಂತಿಗೆ ಮತ್ತು ಕೆಂಪು ಗುಲಾಬಿನ ಮಾತ್ರ ಇಟ್ಕೊಂಡಿದ್ದೀನಿ. ಹೂವಿಂದ ಅಲಂಕಾರ ಮಾಡ್ಕೊಂಡ್ಮೇಲೆ ಯಾವಾಗಲೂ ದೀಪನ ಹಚ್ಚಬೇಕಾದ್ರೆ ಏಕಾರ್ತಿಯಿಂದನೇ ಹಚ್ಕೋಬೇಕು ಅಂತ ಹೇಳಿದ್ದೀನಿ. ಹಾಗಾಗಿ ಊದ್ಕಡ್ಡಿನ ನಾವು ಹಚ್ಕೊಂಡು ನಂತರ ಅದರಿಂದ ದೀಪನ ಬೆಳಗಿ ಪೂಜೆ ಮಾಡ್ಕೋಬೇಕು.
ಪೂಜೆ ಮಾಡಬೇಕಾದ್ರೆ ನಿಮಗಿರುವಂತಹ ಸಮಸ್ಯೆಗಳನ್ನ ಬೇಡ್ಕೊಂಡು ಸಂಕಲ್ಪ ಮಾಡಿ ಈ ದೀಪನ ನೋಡ್ತಾ ನೀವು ಪೂಜೆ ಮಾಡಬೇಕು. ನಂತರ ಇದಕ್ಕೆ ಆರತಿ ಧೂಪನೆಲ್ಲ ತೋರಿಸಿ ಪೂಜೆ ಮಾಡಿ ಮುಗಿಸಿದ್ರೆ, ಅಂದರೆ ಇವತ್ತು ಶುಕ್ರವಾರ ಸಂಜೆ ಪೂಜೆ ಮಾಡಿದ್ರಿ ಅಂದರೆ ನೀವು ಶನಿವಾರ ಬೆಳಿಗ್ಗೆ ಇದನ್ನು ತೆಗೆದುಬಿಡಬೇಕು. ತೆಗೆದುಬಿಟ್ಟು ಆ ಮಡಕೆಲಿರುವಂತಹ ನೀರನ್ನು ನೀವು ಮತ್ತು ನಿಮ್ಮ ಮನೇಲಿ ಮಕ್ಕಳು ಯಾರಾದರೂ ಇದ್ದರೆ ಅವ್ರಿಗೆ ಪ್ರೋಕ್ಷಣೆ ಮಾಡಿಕೊಂಡು ಇನ್ನು ಮಿಕ್ಕಿರುವಂತಹ ನೀರನ್ನು ತುಳಸಿ ಗಿಡ ಅಥವಾ ಯಾರು ತುಳಿದೇ ಇರುವಂತಹ ಜಾಗದಲ್ಲಿ ಹಾಕ್ಬಿಡಿ. ಹೂವನ್ನು ಅಷ್ಟೇ ಯಾರು ತುಳಿದೇ ಇರುವಂತಹ ಜಾಗಕ್ಕೆ ಹಾಕ್ಬಿಟ್ಟು ಇದರಲ್ಲಿ ಇಟ್ಟಿರುವಂತಹ ಒಂದು ಕಡ್ಡಿ ಬೇವಿನ ಸೊಪ್ಪನ್ನು ನಿಮ್ಮ ಮನೇಲಿ ಮಕ್ಕಳಿದ್ರೆ ಅವ್ರು ಮಲಗುವಂತಹ ಜಾಗ ಅಂದರೆ ದಿಂಬಿನ ಕೆಳಗಡೆ ಈ ಒಂದು ಕಡ್ಡಿ ಬೇವಿನ ಸೊಪ್ಪನ್ನು ಇಟ್ಬಿಡಿ. ಆಗ ಮಕ್ಕಳಿಗೆ ಅಮ್ಮ ಬರೋದಾಗಲಿ ಅಥವಾ ಪದೇ ಪದೇ ಜ್ವರ ಬರೋದು, ಆರೋಗ್ಯದ ಸಮಸ್ಯೆ ಇದ್ದರೆ ಅದು ಕಡಿಮೆ ಆಗ್ತಾ ಬರುತ್ತೆ. ಆ ಬೇವಿನ ಸೊಪ್ಪು ಪೂರ್ತಿ ಒಣಗೋ ತನಕ ಹಾಗೆ ದಿಂಬಿನ ಕೆಳಗಡೆನೆ ಬಿಟ್ಬಿಡಿ. ಈ ಪೂಜೆಗೆ ಉಪವಾಸ ಇದ್ದು ಪೂಜೆ ಮಾಡಬೇಕಂತೆಲ್ಲ ಏನೂ ಇಲ್ಲ. ಜೊತೆಗೆ ಈ ಪೂಜೆ ಮಾಡೋ ದಿನ ಯಾವುದೇ ಕಾರಣಕ್ಕೂ ಸಹ ನಾನ್ ವೆಜ್ಜನ್ನು ಮಾತ್ರ ತಿನ್ನಬಾರ್ದು ಅಷ್ಟೇ. ಈ ಪೂಜೆನ ನೀವು ದೇವಸ್ಥಾನದಲ್ಲಿ ಮಾಡೋದಾದರೆ ಅಡಿಕೆ ತಟ್ಟೆನ ತಗೊಂಡು, ನಾನಿಲ್ಲೇನು ತಟ್ಟೆ ಮೇಲ್ಗಡೆ ಬೇವಿನ ಸೊಪ್ಪು ಹಾಗೆ ಮಡಿಕೆ ಎಲ್ಲ ಇಟ್ಟಿದ್ದೀನಿ, ಅದೇ ರೀತಿ ಎಲ್ಲನೂ ಸಹ ದೇವಸ್ಥಾನದಲ್ಲೇ ತಯಾರಿ ಮಾಡಿಕೊಂಡು ನಂತರ ನೀವು ದೇವಸ್ಥಾನದಲ್ಲಿ ದೇವಿಗೆ ಬೆಳಗಿ ಮೂರು ಸುತ್ತು ಬಂದು, ಅಂದರೆ ಮೂರು ಪ್ರದಕ್ಷಿಣೆನ ಮಾಡಿ ದೇವಸ್ಥಾನದಲ್ಲಿ ದೀಪಗಳನ್ನ ಇಡೋದಕ್ಕೆ ಜಾಗ ಮಾಡಿರ್ತಾರಲ್ಲ, ಅಲ್ಲಿ ನೀವು ಆ ತಟ್ಟೆ ಸಮೇತ ಇಟ್ಟು ಬರಬೇಕು. ಇನ್ನು ಮುಂದಿನ ವಾರನೂ ಸಹ ಇದೇ ರೀತಿ ಪೂಜೆ ಮಾಡ್ತೀನಿ ಅನ್ನೋರು ಹೊಸ ಮಡಿಕೆ ಹೊಸ ದೀಪನ ಕೊಂಡ್ಕೊಂಡು ನಂತರ ದೇವಸ್ಥಾನದಲ್ಲಿ ಇದೇ ರೀತಿಯಾಗಿ ಪೂಜೆ ಮಾಡಿ ಬಿಟ್ಟು ಬರಬೇಕಾಗತ್ತೆ. ಮನೇಲಿ ಮಾಡೋರಾದರೆ ಇದೇ ದೀಪ ಇದೇ ಕುಡಿಕೆನ ನೀವು ತೊಳೆದು ಬಳಸ್ಕೋಬೋದು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.